ಮೊನ್ನೆದಾಗಿ ಎಲ್ಲರಿಗೂ ಗೊತ್ತಿದೆ ಅಪ್ಪ ರೇಣಪ್ಪ ಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗ್ಬೋದು ಅಲ್ಲವಕ್ಕೆ ತಂದೆ ಆಗಲಿ ತಾಯಿ ಆಗಲಿ ನನ್ನ ಅಜ್ಜಿ ಆಗಲಿ ನಾವು ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಆಗಿದ್ದಾರೆ ಅವ್ರದ್ದು ಭಗವಂತ ಇವ್ರಿಗೂ ನಿಮ್ಗೆ ಎಷ್ಟು ಗೊತ್ತಿದೆ ಅಷ್ಟೇ ನನಗೂ ಗೊತ್ತಿರೋದು ಯಾಕಂದರೆ ನಾನು ಅವ್ರನ್ನ ಸರ್ ಅವ್ರನ್ನ ಮೀಟ್ ಮಾಡಿ ನಾಲ್ಕು ದಿನಗಳಾಗಿತ್ತು ಅವ್ರ ಬರ್ಡೇಗೆ ಮೀಟ್ ಮಾಡಿತ್ತು ನನಗೂ ಗೊತ್ತಿಲ್ಲ ಎಲ್ಲ ನಿಮ್ಮ ಒಂದು ಚಾನೆಲ್ಸಲ್ಲಿ ಏನು ಬರ್ತಿದೆಯೋ ಅದನ್ನೇ ನೋಡ್ತಿದ್ದೆ ಪ್ರತಿಯೊಂದೂ ನಾವು ಅಲ್ಲಿ ಸ್ಟೇಷನ್ ಹತ್ರ ಹೋಗೋನು ಟ್ರೈ ಮಾಡಿದೆ ಅನ್ನಪ್ಪುರೂ ಸ್ಟೇಷನ್ ಹತ್ರ ಹೋಗೋದು ಟ್ರೈ ಮಾಡಿದೆ ಮೀಟ್ ಅಂತ ಅಲ್ಲೂ ಆಗಲಿಲ್ಲ ಇಲ್ಲಿ ನನಗೆ ಭೇಟಿ ಮಾಡ್ಕೊಂಡು ಬಂದು ಫೋನ್ ಆಗಿದ್ದರೂ ಸುಮ್ಮನೆ ವಿಶ್ ಮಾಡಿದೆ ಅದು ಸರಿ ಅಂದರೆ ಒಂದೇ ಒಂದು ಸೆಕೆಂಡ್ ಅಷ್ಟೇ ಶೇಖ್ಯಾಂಡ್ ಮಾಡಿದೆ ಬಂದು ನಾನು ಮಾತಾಡಿಲ್ಲ ನಾನು ಮಾತಾಡಿಲ್ಲ ಅವರು ಮಾತಾಡಿಲ್ಲ ಸುಮ್ಮನೆ ಟೈಗರ್ ಅಂದರು ಬಸ್ ನನಗೂ ಈ ಒಂದು ಇದರಲ್ಲಿ ಯಾಕಂದರೆ ಇದು ಬೇರೆ ಎಲ್ಲ ಎಲ್ಲ ಕಡೆನು ಬೇರೆ ಥರದ್ದು ನಾವು ಮೀಟ್ ಮಾಡಿದ್ದಲ್ಲ ನನಗೇನು ಮಾತಾಡಲಿಲ್ಲ ಸರಿ ಆಯಿತು ಸರ್ ತಮ್ಮ ಜೊತೆ ವಿಜಯಲಕ್ಷ್ಮಿ ಮೇಡಮ್ ಕೂಡ ಒಳಗಡೆ ಬಂದಿದ್ದರು ಸರ್ ಮೇಡಮ್ ಏನಾದರೂ ಹೇಳಿದ್ರೆ ಆ ಮೇಡಮ್ ಜೊತೆ ಮಾತಾಡಿದ್ರ ನಾನು ಇಲ್ಲ ರೂಮಲ್ಲಿ ತೋರಿಸಿದ್ರು ಬಂದಿದ್ದಾರೆ ಏನು ತಿನ್ನ ಸಪ್ರೇಟಾಗಿ ನಾನು ನೋಡಿದ್ರೆ ಬಂದ ಆಮೇಲೆ ಇನ್ನೊಂದು ವಿಷಯ ಏನು ಅಂದರೆ ಇವತ್ತು ನನಗೆ ಎಷ್ಟು ಗೊತ್ತಿದೆ ಅಷ್ಟೇ ನಾನು ಯಾಕಂದರೆ ನಾನು ಎಲ್ಲರೂ ಲಾಸ್ಟ್ ಟೈಮಲ್ಲಿ ನಾನು ನೋಡ್ತಿದ್ದೀನಿ ಬಂದಿಲ್ಲ ಏನೋ ಪ್ರಭಾಕರ ಎಲ್ಲೂ ಮಾತಾಡಿಲ್ಲ ಹೇಳಿಕೆ ಕೊಟ್ಟಿಲ್ಲ ಎಲ್ಲೂ ಪೋಸ್ಟ್ ಹಾಕಿಲ್ಲ ಅಂತೆಲ್ಲ ಹೇಳೋದ್ರಲ್ಲ ನಾನಂದರೆ ಈಗ ಪೋಸ್ಟ್ ಹಾಕಿ ಈ ಸಮಸ್ಯೆ ಬಗೆಹರಿಯುತ್ತೆ ಅಥವಾ ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ಅನ್ನೋ ಥರ ಆಗಿದ್ದರೆ ನಾನೇ ಒಂದು ಲಕ್ಷ ಪೋಸ್ಟ್ ಹಾಕಿಬಿಡ್ತಾ ಇದ್ದೆ ಎಲ್ಲ ಪ್ರಾಬ್ಲಮ್ಸ್ ಆಗಲಿ ಎಲ್ಲ ಮೊದಲಿನ ಥರ ಆಗೋಗಲಿ ಇದು ಭಾಳ ಗಂಭೀರವಾಗಿದೆ ಹಾಗಾಗಿ ಪೊಲೀಸ್ ತನಿಖೆ ನಡೀತಿದೆ ಅವ್ರಿಗೂ ಯಾವುದೂ ಯಾವುದು ತೊಂದರೆ ಆಗಬಾರ್ದು ನಮಗೆ ಎಷ್ಟು ಗೊತ್ತಿದೆ ಅಷ್ಟೇ ನಾವು ಹೇಳಬೇಕು ಅಂತಿದ್ದೆ ನಾನು ಯಾವುದೇ ಪೋಸ್ಟ್ ಹಾಕಿದ್ರು ಪ್ರಶಾಂತ್ ಸರ್ ಅವ್ರನ್ನ ಕೇಳಿಕೊಂಡು ಅವ್ರ ಮಾಹಿತಿಗೆ ಬಂದಿರುತ್ತೆ ಯಾವುದೇ ಪೋಸ್ಟ್ ಹಾಕಿದ್ರು ವಿಶ್ ಮಾಡೋದು ಈ ಸಲ ನಾನು ಏನು ಮಾತಾಡಿ ನನಗೆ ಏನು ಕ್ಲಾರಿಟಿನೇ ಗೊತ್ತಿರಲಿಲ್ಲ ಸೊ ಅದಕ್ಕೆ ನಾನು ಅವ್ರನ್ನ ಮೀಟ್ ಮಾಡೋವ್ರಿಗೂ ನಾನು ಮಾತಾಡಬಾರ್ದು ಅಂತಲೇ ಒಂದು ಸಮಸ್ಯೆಯಿಂದ ಎಲ್ರಿಗೂ ಒಂದು ನ್ಯಾಯ ಸಿಗಬೇಕು ಅಂದರೆ ಕಾನೂನಿಗಿಂತ ಯಾರು ಬೇಕು ಅಂದರೆ ಖಂಡಿತ ಎದುರುಗೊಳ್ಳೋದಾಗತ್ತೆ ಯಾಕಂದರೆ ನನಗೆ ವಾರ ಹೋದ ದೇವ್ರ ಮೇಲೆ ಭಕ್ತಿ ಇದೆ ನಂಬಿಕೆ ಇದೆ ಸೊ ನಾನು ದೇವರಲ್ಲಿ ಬೇಡ್ಕೊಂಬಂದೆ ಇವತ್ತೂ ಬೇಡ್ಕೊಂಬಂದೆ ಇನ್ನಿಚ್ಛೆಯಂತೆ ಆಗಲಿ ಆದರೆ ಮೀಟ್ ಸಾಧ್ಯ ಸಾಧ್ಯವಾಗುತ್ತೆ ಇಲ್ಲ ನಾನು ಪ್ರಯತ್ನ ಪಡ್ತೀನಿ ಅಂತಲೇ ಬೇಡ್ಕೊಂಡು ಬಂದೀಯರಾಗಿದ್ದೀರಿ ಸರ್ ಎಲ್ಲರಿಗೂ ಇದನ್ನ ನಾನು ಅಲ್ಲ ಡಿಸೆಂಬರ್ ಐ ಮೀನ್ ಡಿಸೆಂಬರ್ ಇದ್ದೀನಿ ಫೆಬ್ರವರಿ ಸಿಕ್ಸ್ಟೀನ್ತ್ ಅವ್ರ ಬರ್ಡ್ಡೇ ಆದಮೇಲೆ ಇನ್ನೊಂದು ಪಾರ್ಟಿಲೆಲ್ಲ ಮೀಟ್ ಮಾಡೋದು ಅಷ್ಟೇ ಫೆಬ್ರವರಿ ನಾನು ನನ್ನ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದೆ ಮಾದೇವ ಆಗಲಿ ಅದು ಲಂಕಾಸುರ ಅದು ನಂದು ಒಂದಿಷ್ಟು ಎಲ್ಲ ಇದೆ ನನಗೆಲ್ಲ ಕೆಲಸಗಳಿಗೆ ಸರ್ ನಾನು ಮೀಟೇ ಮಾಡಿರಲಿಲ್ಲ ತುಂಬ ದಿನ ಆಯಿತು ಈ ನಾಲ್ಕು ತಿಂಗಳ ದಿನ ಆಯಿತು ನಾನು ನಮ್ಮ ಕೆಳಗಡೆ ಮನೆಯವರು ಲತಾ ಮೇಡಮ್ ಅಂತ ಹೇಳಿ ನಮ್ಮ ಮನೆಯವರು ಕಾಲ್ ಮಾಡಿದ್ರು ನೋಡಿ ಒಂದು ನಿಮಿಷ ಟಿ ವಿ ನೋಡಿ ಅಂತ ನಾನು ಯಾವಾಗ ನ್ಯೂಸ್ ನೋಡಿದ್ಮೇಲೆ ನಮ್ಗೆಲ್ಲ ಗೊತ್ತಾಗ್ತದೆ ಅಂದ್ರೆ ಯಾವತ್ತು ಇದಾಯ್ತಲ್ಲ ಅವತ್ತು ನಾನು ನಾನು ವೆರಿ ಶಾಕ್ ನನ್ಗೆ ಏನಿದು ಯಾಕಂದ್ರೆ ನನ್ಗೆ ಮಾಹಿತಿನೇ ಇರಲಿಲ್ಲ ಏನು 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 ಮಾತಾಡೋದು ಆಮೇಲೆ ನನಗೆ ಇವತ್ತು ಎಷ್ಟು ಅಭಿಮಾನಿಗಳಿಗಾಗಲಿ ಇಡೀ ಕರ್ನಾಟಕಕ್ಕೆ ಎಷ್ಟು ಎಷ್ಟು ಜನ ಆ ಕಡೆ ಆ ಫ್ಯಾಮಿಲಿ ರೇಣುಕ ಆ ಕಡೆ ಒಂದು ನೀವೇ ಹೇಳಿ ಹೇಳ್ದಂಗೆ ಎಲ್ಲ ಕಡೆ ಕಣ್ಣೀರಲ್ಲಿ ಕನ್ನಡ ಅಂತ ಆ ಫ್ಯಾಮಿಲಿ ಆ ಥರ ಆಮೇಲೆ ಈ ಕಡೆ ಅವ್ರ ಫ್ಯಾಮಿಲಿ ಅಂದರೆ ಎಲ್ಲ ಅಭಿಮಾನಿಗಳು ಅದೇ ನಮಗೂ ಅಷ್ಟೇ ಬೇಜಾರಿದೆ ಅಂದರೆ ಡಬಲ್ ಬೇಜಾರಿದೆ ನಮಗೂ ಇನ್ನೂ ಎಲ್ಲ ಏನು ಕ್ಲಾರಿಟಿ ಸಿಗೋವರೆಗೂ ಇನ್ನು ಯಾಕಂದ್ರೆ ತನಿಖೆ ನಡೀತಿದೆ ನಾವು ಏನು ಹೆಚ್ಚಾಗಿ ಮಾತಾಡೋಕ್ಕೂ ಆಗ್ತಿಲ್ಲ ಸರ್ ಈ ಹಿಂದೆ ನೀವು